ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಮಿಕ್ಸ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ.
Hi friends, welcome to Kundapura Henmakla Lifestyle.
Hi friends, ಇವತ್ತು ನಾನು ಒಂದು ಬೆಳಗಿನ ಬ್ರೇಕ್ಫಾಸ್ಟನ್ನು ಮಾಡ್ತಾ ಇದ್ದೇನೆ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ತಾಲಿಪಟ್ಟು. ಇದನ್ನು ಹೇಗೆ ಮಾಡೋದಂತ ನೋಡುವ. ಮೊದಲಿಗೆ ಎಲ್ಲ ಐಟಮ್ಸ್ ಏನೆಲ್ಲ ಬೇಕು ಇದಕ್ಕೆ ಅದನ್ನು ರೆಡಿ ಮಾಡಿಟ್ಕೊಂಡಿದ್ದೇನೆ. ಮೊದಲಿಗೆ ಇದಕ್ಕೆ ಅಕ್ಕಿ ಹಿಟ್ಟು ಬೇಕು, ಸ್ವಲ್ಪ ಕಾರ್ನ್ಫ್ಲೋರ್ ಜೋಳದ ಹಿಟ್ಟು ಸಹ ತೊಗೊಂಡಿದ್ದೇನೆ, ಸ್ವಲ್ಪ ಸಾಕು. ಒಂದು ಎರಡು ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೇನೆ. ಅದರ ಜೊತೆಗೆ ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಹಾಗೆಯೇ ಸಬ್ಬಸಿಗೆ ಸೊಪ್ಪು ಒಂದು ಎರಡು ಕಟ್ಟಿದೆ, ಸೊ ಅದನ್ನು ಸಹ ತುರಿದಿಟ್ಟು ಕುಯ್ದಿಟ್ಕೊಂಡಿದ್ದೇನೆ. ಹಾಗೆಯೇ ಮುಳ್ಳು ಸೌತೆ, ಒಂದು ಮುಳ್ಳು ಸೌತೆಕಾಯನ್ನು ತುರಿದಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಬೇವಿನ ಸೊಪ್ಪು, ಕರಿಬೇವಿನ ಎಲೆ ಇದು, ಸ್ವಲ್ಪ ತೆಂಗಿನಕಾಯಿ ತುರಿಬೇಕು. ಸೊ ಇದರ ಜೊತೆಗೆ ಇಲ್ಲಿ ಒಂದು ಪೇಸ್ಟ್ ಸಹ ಮಾಡಿಟ್ಕೊಂಡಿದ್ದೇನೆ. ಇದೇನು ಪೇಸ್ಟ್ ಅಂತ ಹೇಳಿದರೆ ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ, ಹಾಗೆಯೇ ಅದಕ್ಕೆ ಸ್ವಲ್ಪ ಧನಿಯಾ ಮತ್ತು ಜೀರಿಗೆಯನ್ನು ಸಹ ಹಾಕಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಇದಿಷ್ಟು ಏನೀಗ ನಮಗೆ ತಾಲಿಪಟ್ಟು ಮಾಡಲಿಕ್ಕೆ ಏನು ಬೇಕಾಗಿರುವ ಐಟಮ್ಸ್ಗಳು. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಹೇಗೆ ಮಿಕ್ಸ್ ಮಾಡ್ಕೊಳ್ಳೋದಂತ ನೋಡೋಣ ಬನ್ನಿ. ಈಗ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಒಂದು ಸಣ್ಣ ಬಾಣಲೆನ ತಗೊಂಡಿದ್ದೇನೆ. ಸೊ ಮೊದಲಿಗೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳೋಣ. ಸೊ ನಿಮ್ಗೆ ಎಷ್ಟು ಬೇಕು ಅಂತ ನೋಡ್ಕೊಳ್ಳಿ, ನೀವು ಎಷ್ಟು ಜನರಿಗೆ ಮಾಡ್ತಾಯಿದ್ದೀರಿ ತಾಲಿಪಟ್ಟು ಅಂತ ನೋಡ್ಕೊಂಡು ಅಂದಾಜು ಮೇಲೆ ಹಾಕ್ಕೊಳ್ಳಿ. ಸೊ ಎಷ್ಟು ಬೇಕಾಗತ್ತೆ ಅಂತ ಗೊತ್ತಾಗುತ್ತೆ ನಿಮಗೊಂದು ಅಂದಾಜು. ನಾನೀಗ ನಮಗೆ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಈಗ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೇನೆ, ಸ್ವಲ್ಪ ಜೋಳದ ಹಿಟ್ಟನ್ನು ಸಹ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಜಾಸ್ತಿ ಏನು ಬೇಡ. ಇದಕ್ಕೆ ಕಡಲೆ ಹಿಟ್ಟು ಸಹ ನೀವು ಬೇಕಾದರೆ ಹಾಕ್ಕೊಳ್ಬೋದು, ಬೇಡ ಅಂದರೆ ಇದೆರಡು ಹಿಟ್ಟು ಹಾಕ್ಕೊಂಡ್ರೆ ಸಾಕು. ಬರೀ ಅಕ್ಕಿ ಹಿಟ್ಟಲ್ಲೂ ಸಹ ಮಾಡ್ತಾರೆ. ಈಗ ಒಂದೊಂದಾಗಿ ಏನೆಲ್ಲ ನಾವು ರೆಡಿ ಮಾಡಿಟ್ಕೊಂಡಿದ್ದೇವಲ್ಲ ಅದೆಲ್ಲವನ್ನು ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸದ್ಯಕ್ಕೆ ನೀರೇನು ಹಾಕೋದು ಬೇಡ, ಯಾಕೆಂತ ಹೇಳಿದ್ರೆ ಈರುಳ್ಳಿ ಆಗಿರ್ಬೋದು, ಮುಳ್ಳು ಸೌತೆ ಎಲ್ಲದರಲ್ಲೂ ಸಹ ಏನಂತ ಹೇಳಿದರೆ ನೀರಿನ ಅಂಶ ಇರುತ್ತೆ. ಸೊ ಹಾಗಾಗಿ ಮತ್ತೆ ಈಗಲೇ ನೀರು ಹಾಕ್ಕೊಳ್ಳೋದು ಬೇಡ, ನೋಡು ನೀರು ಎಷ್ಟು ಬೇಕು ಅಂತ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಹಾಕ್ಕೊಳ್ಳೋಣ. ಈಗ ಮೊದಲಿಗೆಲ್ಲ ಏನೆಲ್ಲ ಬೇಕು ಎಲ್ಲ ಸೊಪ್ಪೆಲ್ಲ ಏನಿದೆ ಅದನ್ನೆಲ್ಲ ಹಾಕ್ಕೊಳ್ಳೋಣ. ಎಲ್ಲ ಒಂದೊಂದಾಗಿ ಹಾಕ್ಕೊಳ್ತಾ ಇದ್ದೇನೆ. ನಿಮ್ಗೆ ಇಷ್ಟ ಯಾವ ಸೊಪ್ಪು ಇಷ್ಟ ಇದೆ ಅದೆಲ್ಲ ಹಾಕ್ಕೊಳ್ಬೋದು. ಈರುಳ್ಳಿ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಈರುಳ್ಳಿ. ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಕ್ಯಾರೆಟ್ ತುರಿ, ಹಾಗೆಯೇ ಸ್ವಲ್ಪ ಕಾಯಿ ತುರಿ, ಕಾಯಿ ತುರಿ ನಾನು ನೋಡಿ ಇಷ್ಟೇ ಹಾಕ್ಕೊಳ್ತಾ ಇರೋದು, ಬೇಕಾದರೆ ಜಾಸ್ತಿ ಹಾಕ್ಕೊಳ್ಬೋದು ಕಾಯಿ ತುರಿನ. ಇದೆಲ್ಲ ಹಾಕ್ಕೊಂಡ್ಮೇಲೆ ನಾವೇನು ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೇವಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ನಾವು ಡೈಲ್ಯೂಟ್ ಮಾಡೋಣ. ಯಾಕೆಂತ ಹೇಳಿದ್ರೆ ಹಾಗೇ ಹಾಕಿದರೆ ಸ್ವಲ್ಪ ನೋಡ್ಕೊಳ್ಳಿ, ಸ್ವಲ್ಪ ನೀರು ಹಾಕಿ ಡೈಲ್ಯೂಟ್ ಮಾಡ್ಕೊಂಡು ಹಾಕಿದರೆ ಎಲ್ಲ ಕಡೆ ಕರೆಕ್ಟಾಗಿ ಏನು ಮಿಕ್ಸ್ ಆಗುತ್ತೆ. ಸೊ ಹಾಗಾಗಿ ಏನು ಹೀಗೆ ನಾನು ಹಾಕ್ಕೊಳ್ತಾ ಇದ್ದೇನೆ. ಸೊ ಈಗ ಇದನ್ನೆಲ್ಲ ಒಂದು ಸಲ ಮಿಕ್ಸ್ ಮಾಡೋಣ, ಆಮೇಲೆ ಕನ್ಸಿಸ್ಟೆನ್ಸಿ ನೋಡಿ ನೀರು ಹಾಕೋಣ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ ಎಷ್ಟು ಬೇಕು ಅಂತ ನೋಡ್ಕೊಳ್ಳಿ ರುಚಿಗೆ. ಸೊ ಅಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಹಾಗೆಯೇ ಸ್ವಲ್ಪ ಕಲರ್ ಬರಲಿ ಅಂತ ಹೇಳಿ ಕಲರ್ಗೋಸ್ಕರ ಅರಿಶಿಣದ ಪುಡಿಯನ್ನು ಸಹ ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಇದನ್ನು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಚೆನ್ನಾಗಿ ನಾದಬೇಕು ಸಹ. ರೊಟ್ಟಿ ಗೊತ್ತಿರ್ಬೋದು ನಿಮಗೆ ಹೇಗೆ ಮಸಾಲ ರೊಟ್ಟಿ ಎಲ್ಲ ನೀವು ತಯಾರು ಮಾಡ್ತೀರಲ್ಲ, ಸೊ ಅದೇ ರೀತಿ ಚೆನ್ನಾಗಿ ನಾದ್ಕೊಳ್ಬೇಕು ಇದನ್ನು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ, ನಾದಿದ್ದೇನೆ. ಇದನ್ನು ಒಂದು ಹತ್ತು ನಿಮಿಷ ಹಾಗೆ ಬಿಡ್ತೇನೆ. ಸೊ ಆಮೇಲೆ ತಾಲಿಪಟ್ಟನ್ನು ರೆಡಿ ಮಾಡೋಣ.
ಒಂದು ಬಟರ್ ಪೇಪರನ್ನು ತೊಗೊಂಡಿದ್ದೇನೆ. ನೀವು ಬಟರ್ ಪೇಪರ್ ಇಲ್ಲ ಅಂತ ಹೇಳಿದರೆ ಬಾಳೆ ಎಲೆಯನ್ನು ಸಹ ಯೂಸ್ ಮಾಡ್ಬೋದು. ನಾನಿಲ್ಲಿ ಬಟರ್ ಪೇಪರ್ ತೊಗೊಂಡಿದ್ದೇನೆ. ಆ ಬಟರ್ ಪೇಪರ್ಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೋಬೇಕು, ಆಗ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಹಚ್ಕೊಳ್ತಾ ಇದ್ದೇನೆ. ಸೊ ತುಂಬ ಈಸಿಯಾಗಿ ಮಾಡ್ಬೋದು ಈ ತಾಲಿಪಟ್ಟನ್ನು. ನೋಡಿ, ಈಗ ಹತ್ತು ನಿಮಿಷ ಆಗಿದೆ ಹಿಟ್ಟು ಚೆನ್ನಾಗಿ ಹಿಟ್ಟು ಚೆನ್ನಾಗಿ ನಾದಿ ಸಹ ಇಟ್ಟಿದ್ದೇನಲ್ಲ, ಹಾಗಾಗಿ ಚೆನ್ನಾಗಿ ಬಂದಿದೆ. ತವಾ ಸಹ ನಾನೇನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೇನೆ, ಒಲೆ ಮೇಲೆ ಇಟ್ಕೊಂಡಿದ್ದೇನೆ. ಈಗ ಸ್ವಲ್ಪ ಹಿಟ್ಟನ್ನು ತಗೊಂಡು ನಾನು ನಿಮಗೆ ಎಷ್ಟು ಬೇಕಷ್ಟು ದೊಡ್ಡ ತೊಗೊಳ್ಬೋದು ನೀವು. ಸೈಜ್ ನೋಡಿ, ಸಣ್ಣ ಸೈಜಲ್ಲಿ ಮಾಡೋದಾದರೆ ಸ್ವಲ್ಪ ತಗೊಳ್ಳಿ, ನಾನು ಸ್ವಲ್ಪ ದೊಡ್ಡದೇ ಮಾಡ್ತಾಯಿದ್ದೇನೆ. ಸೊ ಈಗ ನಿಧಾನಕ್ಕೆ ಪ್ರೆಸ್ ಮಾಡಿ, ಎಷ್ಟು ತೆಳು ಬೇಕಾದರೂ ಮಾಡ್ಕೊಳ್ಬೋದು ನೀವು. ದಪ್ಪ ಬೇಕಾದರೆ ಸ್ವಲ್ಪ ದಪ್ಪನೇ ಇರಲಿ, ಯಾರು ಜಾಸ್ತಿ ದಪ್ಪ ಇಟ್ಕೊಳ್ಳಿಕ್ಕೆ ಹೋಗಬೇಡಿ, ತೆಳುವಾಗೇ ಇರಲಿ. ಸೊ ನಿಧಾನಕ್ಕೆ ಹೀಗೆ ಪ್ರೆಸ್ ಮಾಡಿ ರೆಡಿ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಸಣ್ಣ ಸಣ್ಣ ತೂತು ಮಾಡಿದ ಒಂದು ಮೂರು ನಾಲ್ಕು ತೂತು ಮಾಡ್ಬೋದು. ಯಾಕೆಂತ ಹೇಳಿದ್ರೆ ಚೆನ್ನಾಗಿ ಬೇಯಲಿ ಅಂತಷ್ಟೇ. ನೀವು ಬೇಕಾದರೆ ಮಾಡ್ಬೋದು, ಇಲ್ಲದಿದ್ದರೆ ಬೇಡ. ಸೊ ಈಗ ಏನು ಗ್ಯಾಸ್ ಆನ್ ಮಾಡ್ಕೊಂಡಿದ್ದೇನೆ. ಈಗ ತಾಲಿಪಟ್ಟನ್ನು ಏನು ಪ್ರೆಸ್ ಮಾಡಿ ನಾವು ಇಟ್ಕೊಂಡಿದ್ದೇವಲ್ಲ ಅದನ್ನು ಈಗ ಹಾಕೋಣ. ಬಟರ್ ಪೇಪರ್ ಯೂಸ್ ಮಾಡಿದರೆ ಯಾಕೆಂತೇಳಿ ಹೀಟ್ ರೆಸಿಸ್ಟೆನ್ಸ್ ಆಗಿರ್ತದಲ್ಲ, ಹಾಗಾಗಿ ಬಾಳೆ ಎಲೆ ಆದರೆ ಸ್ವಲ್ಪ ಕರಟತ್ತೆ ಎಲೆ, ಹಾಗಾಗಿ ಇದಾದರೆ ಈಸಿಯಲ್ಲಿ ತೆಗಿಬೋದು ನಾವು ಬಟರ್ ಪೇಪರ್ ಇದ್ದರೆ. ಸೊ ಇದಕ್ಕೆ ಸ್ವಲ್ಪ ಮೇಲೆ ಎಣ್ಣೆ ಸಹ ಹಾಕ್ಕೊಂಡಿದ್ದೇನೆ. ಸೊ ಮಗ್ಚಿ ಈಗ ನೋಡಿ ಚೆನ್ನಾಗಿ ಬಂದು ಒಳ್ಳೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಾಗುತ್ತೆ ಇದು. ಮತ್ತು ಈಸಿನೂ ಸಹ ಹೌದು, ಎಲ್ಲ ಐಟಮ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ತುಂಬ ಈಸಿ, ಏನು ಹೆಚ್ಚು ಕಷ್ಟ ಇಲ್ಲ ಈ ತಿಂಡಿ ಮಾಡಲಿಕ್ಕೆ.
ಆ ಸೊಪ್ಪೆಲ್ಲ ಚೆನ್ನಾಗಿ ಬೇಯಬೇಕಲ್ಲ, ಹಾಗಾಗಿ ಮಕ್ಕಳಿಗೆ, ಹೆಚ್ಚಿನ ಮಕ್ಕಳೆಲ್ಲ ಸೊಪ್ಪೆಲ್ಲ ತಿನ್ನಲ್ಲಲ್ಲ, ಅಂಥ ಮಕ್ಕಳಿಗೆಲ್ಲ ನಾವು ಈ ರೀತಿಯಾಗಿ ಮಾಡಿಕೊಟ್ರೆ ಚೆನ್ನಾಗಾಗುತ್ತೆ. ಯಾಕೆಂತ ಹೇಳಿದ್ರೆ ಅವರು ಗೊತ್ತೇ ಆಗೋದಿಲ್ಲ ಅವ್ರಿಗೆ ನೀವು ಯಾವ ಸೊಪ್ಪೆಲ್ಲ ಹಾಕಿ ತಿಂಡಿ ಮಾಡಿದ್ದೀರಿ ಅಂತ ಹೇಳಿ. ಮಕ್ಕಳಿಗೆಲ್ಲ ಪೌಷ್ಟಿಕಾಂಶ ಎಲ್ಲ ಸಿಗಬೇಕು ಅಂತಾದರೆ ನೀವು ಇದೇ ರೀತಿ ಐಡಿಯಾ ಮಾಡಿ ರೊಟ್ಟಿನ ಅಥವಾ ಈ ರೀತಿ ತಾಲಿಪಟ್ಟ ಮಾಡಿ ಕೊಡ್ಬೋದು. ತುಂಬ Healthy breakfast ಇದು. ಯಾಕೆ ಅಂತ ಹೇಳಿದ್ರೆ ಎಲ್ಲ ಐಟಮ್ಸ್ ಇಲ್ಲಿ ಏನು ಹಾಕಿದ್ದೇವೆ ಎಲ್ಲವೂ ಸಹ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ನೋಡಿ ಮತ್ತೊಂದೆರಡು ರೆಡಿ ಮಾಡಿದ್ದೇನೆ. ಚೆನ್ನಾಗಿ ಬಂದು ಚೆನ್ನಾಗಿ ಬೆಂದಿದೆ ಸಹ, ಸೊಪ್ಪೆಲ್ಲ ಇದೆಲ್ಲ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ತುಂಬ ಚೆನ್ನಾಗಾಗುತ್ತೆ ಇದು ತಿನ್ನಲಿಕ್ಕೆ ಸಹ. ಎಲ್ಲ ರೆಡಿ ಮಾಡಿ ಹಾಟ್ ಬಾಕ್ಸಿಗೆ ಹಾಕಿ ಇಟ್ಕೊಳ್ತಾ ಇದ್ದೇನೆ. ಅದೇ ಆಗಲೇ ಹೇಳಿದಾಗೆ ತೂತು ಮಾಡಿದ್ರೂ ತೊಂದರೆ ಇಲ್ಲ. ಒಂದು ವೇಳೆ ಈ ಬಟರ್ ಪೇಪರಿಂದ ಬರೆದಿದ್ದರೆ ಸೊ ಈ ರೀತಿಯಾಗಿ ಸ್ವಲ್ಪ ಪ್ರೆಸ್ ಮಾಡಿದರೆ ಏನಾದರೂ ಕಿತ್ತೋಗಿ ಕಿತ್ತೋಗುವಾಗಿದ್ದರೆ ಸರಿ ಆಗುತ್ತೆ ನೋಡಿ. ಕಲರ್ಫುಲ್ಲಾಗಿ ನೋಡಲಿಕ್ಕೆ ಮಕ್ಕಳಿಗೆ ಇದು ನೋಡಿದರೆ ಖುಷಿ ಆಗ್ತದೆ, ಇಷ್ಟು ಚಂದ ಕಲರ್ಫುಲ್ಲಾಗಿದೆಯಲ್ಲ ಅಂತ ಹೇಳಿ. ಚೆನ್ನಾಗಿ ಬಂದಿದೆ ಮಾತ್ರ. ಈಗ ತಾಲಿಪಟ್ಟೆಲ್ಲ ರೆಡಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ತೆಗ್ಸ ತೋರಿಸ್ತಾ ಇದೆ ನೋಡಿ. ತುಂಬ ಚೆನ್ನಾಗಿ ಬಂದಿದೆ, ಸ್ಮೂತಾಗಿ ಸಹ ಇದೆ, ತಿನ್ನಲಿಕ್ಕೂ ಸಹ ಚೆನ್ನಾಗಾಗುತ್ತೆ. ಇಷ್ಟು ತಾಲಿಪಟ್ಟು ತಾಲಿಪಟ್ಟು ರೆಡಿ ಮಾಡಿದ್ದೇನೆ ನಾನು ನೋಡಿ ಹೇಗಿದೆ ಅಂತ ಹೇಳಿ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ತುಂಬ ಚೆನ್ನಾಗಾಗುತ್ತೆ. ಸಂಜೆ ಸ್ನ್ಯಾಕ್ಸಿಗೂ ಸಹ ನೀವೇನು ರೆಡಿ ಮಾಡ್ಬೋದು. ಬಿಸಿ ಬಿಸಿ ತಿನ್ನಲಿಕ್ಕೆ ತುಂಬ ಚೆಂದ ಆಗುತ್ತೆ. ಹಾಗಾಗಿ ಬೆಳಿಗ್ಗೆನೇ ಚೆಂದ ಮಾಡಿ ಬಿಸಿ ಬಿಸಿಯಾಗೇ ತಿನ್ನಿ. ಇದ್ರ ಜೊತೆಗೆ ಚಟ್ನಿ ಸಹ ಮಾಡ್ಬೋದು, ಆದರೆ ನಾನು ಯಾಕೆಂತ ಹೇಳಿದ್ರೆ ಎಲ್ಲ ಖಾರ ಮೆಣಸಿನ ಕಾಯೆಲ್ಲ ಹಾಕಿದ್ದೇನಲ್ಲ, ಹಾಗಾಗಿ ಖಾರನೇ ಇದೆ ಅಂಥೇಳಿ ನಾನೇನು ಮಾಡಿಲ್ಲ, ಟೇಸ್ಟ್ ಮಾಡಿ ನೋಡಿದೆ ನೋಡಿ. ಈಗ ತಿನ್ಲಿಕ್ಕೆ ಹಾಕ್ಕೊಂಡಿದ್ದೇನೆ. ಇಲ್ಲಾಂದರೆ ನೀವು ಚಟ್ನಿ ಮಾಡ್ಕೊಳ್ಬೋದು, ಇದಕ್ಕೆ ಕೊತ್ತಂಬರಿ ಸೊಪ್ಪು ಚಟ್ನಿ ಮಾ ಚಟ್ನಿ ಮಾಡ್ಕೊಳ್ಬೋದು ನೋಡಿ. ಈಗ ತಿನ್ಲಿಕ್ಕಂತ ಇಟ್ಕೊಂಡಿದ್ದೇನೆ, ಎಷ್ಟು ಚೆನ್ನಾಗಾಗಿದೆ ಅಂತ ನೋಡಿ. ಅದೇ ಚಟ್ನಿ ಆಪ್ಷನಲ್, ಬೇಕಾದರೆ ನೀವು ಟೇಸ್ಟ್ ನೋಡಿ, ಖಾರ ಆಗಿಲ್ಲ ಅಂತ ಹೇಳಿದ್ರೆ ಒಂದು ಚಟ್ನಿ ರೆಡಿ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಹಸಿಮೆಣಸಿನ್ಕಾಯಿ ಜಾಸ್ತಿನೇ ಹಾಕಿದ್ದೇನೆ, ಹಾಗಾಗಿ ಚಟ್ನಿ ನಾನು ರೆಡಿ ಮಾಡಿಲ್ಲ. ನಮ್ಮ ಇವತ್ತಿನ ಆರೋಗ್ಯಕರ ತಾಲಿಪಟ್ಟಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೀದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.